ದಿನಾಂಕ 27ನೇ ತಾರೀಕು ಮಹದೇವಪುರದಲ್ಲಿ ಒಂದು ಉದ್ಯೋಗ ಮಾಡಬೇಕು ಅಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಶ್ರೀ ಅರವಿಂದ್ ಲಿಂಬಾವಳಿಯವರು, ನಮ್ಮ ಶಾಸಕರಂತ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ತೀರ್ಮಾನ ಮಾಡಿರೋದ್ರಿಂದ ಅದನ್ನು ಯಶಸ್ವಿ ಮಾಡೋದಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ನಿಮ್ಮನ್ನ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಅದರ ಬಗ್ಗೆ ನಮ್ಮ ಸೋಷಿಯಲ್ ಎಂಪವರ್ಮೆಂಟ್ನ ಅಧ್ಯಕ್ಷರಾದಂಥ ಪಾಪಣ್ಣವರು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ, ಬಂದಂಥವ್ರಿಗೆಲ್ಲರಿಗೂ ನನ್ನ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಪಾಪಣ್ಣವರು ಮಾತಾಡ್ಬೇಕಂತ ಹೇಳ್ತಾರೆ.
ಎಲ್ಲ ಪತ್ರಕರ್ತ ಮಿತ್ರರೇ, ಏನು ನಮ್ಮ ಅಧ್ಯಕ್ಷರಾದಂಥ ಮನೋಹರ್ ರೆಡ್ಡಿ ಅವರು ಹೇಳಿದ ಹಾಗೆ ನಾವು ಈ ಬಾರಿ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಬೃಹತ್ ಉದ್ಯೋಗ ಮೇಳ ನಮ್ಮ ನಾಯಕರಾದಂಥ ಮಾಜಿ ಸಚಿವರಾದಂಥ ಅರವಿಂದ್ ಲಿಂಬಾವಳಿ ಅವರು ಹಾಗೂ ಹಾಲಿ MLA ಆದಂಥ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳವನ್ನು ನಾವು ಹಮ್ಮಿಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಬರುವ 27ನೇ ತಾರೀಕು ನಾಳೆ ಏನು ಶನಿವಾರ, ಅವತ್ತು ನಾವು ಎಲ್ಲ ತಯಾರಿಯನ್ನು ಮಾಡಿದ್ದೀವಿ. ಎಲ್ಲರಿಗೂ ಕೂಡ ನಾವು ಪಾಂಪ್ಲೆಟ್ಸ್ ಎಲ್ಲವನ್ನು ಆಮೇಲೆ ಬೇಕಾದಂಥ ಅರ್ಜಿಗಳೆಲ್ಲ ನಾವು ಸರ್ಕ್ಯುಲೇಟ್ ಮಾಡಿದ್ದೀವಿ. ಈಗ ನಮ್ಮ ನಾಯಕರ ಒಂದೇ ಉದ್ದೇಶ, ನಮ್ಮ ಕ್ಷೇತ್ರದಲ್ಲಿರುವಂಥ ಎಲ್ಲ ಯಾರು ಏನು ನಿರುದ್ಯೋಗಿಗಳಿದ್ದಾರೆ, ಯಾರು ಅವ್ರಿಗೆಲ್ಲರಿಗೂ ಒಂದು ಉದ್ಯೋಗ ಸಿಗಬೇಕು. ಅದೇ ರೀತಿ ಯಾರು ಕೆಲಸ ಮಾಡೋದಕ್ಕೆ ಕೆಲಸ ಇಲ್ದಿರೋ ಮನೆಗಳಾಗಿದ್ದಾರೆ, ಪ್ರತಿಯೊಬ್ಬರಿಗೂ ಒಂದು ಕೆಲಸ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ದೊಡ್ಡ ಬೃಹತ್ ಮೇಳವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ನಮಗೆ ಗೊತ್ತಿರೋ ಹಾಗೆ ಈಗ ಏನು ಇದರಲ್ಲಿ ಸದರಿ ಉದ್ಯೋಗ ಮೇಳಕ್ಕೆ ಸುಮಾರು ಒಂದು 50ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತವೆ.
ಇದನ್ನ ನಿಮ್ಮ ಮಾಧ್ಯಮದವ್ರು ಕರೆದಿದ್ದ ಉದ್ದೇಶ ಅಷ್ಟೇ. ಇದನ್ನು ಹೆಚ್ಚು ಪ್ರಚಾರ, ಸ್ವಲ್ಪ ಪ್ರಚಾರ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗಾಕಾಂಕ್ಷಿಗಳು ಬಂದು ಅದರ ಸದುಪಯೋಗ ಪಡ್ಕೊಂಡು ಅವರ ಒಂದು ಜೀವನವನ್ನು ಸಾರ್ಥಕಗೊಳಿಸ್ಕೊಳ್ಳೋಕ್ಕೆ, ಅವರ ಒಂದು ಇದನ್ನು ಮಾಡ್ಕೊಳ್ಳೋಕೆ ತಾವೆಲ್ಲರೂ ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಇಷ್ಟೊಂದು ಮಾಹಿತಿನ, ನಾವು ಕೊಟ್ಟಂಥ ಮಾಹಿತಿನ ನೀವು ಪ್ರಚುರಪಡಿಸ್ತೀರಾ ಮತ್ತು ಅದನ್ನು ಸರ್ಕ್ಯುಲೇಟ್ ಮಾಡ್ತೀರಾ ಅಂತೇಳಿ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ.